ನವ್ಯ ಆರ್ ಕತ್ತಿ ಮೂಲತಃ ವಿಜಯಪುರ ಜಿಲ್ಲೆಯವರು. ಸದ್ಯ ಧಾರವಾಡದ JSS ಕಾಲೇಜಿನಲ್ಲಿ ದ್ವಿತೀಯ PUC ಕಲಾ ವಿಭಾಗದಲ್ಲಿ ಓದುತ್ತಿದ್ದಾರೆ. 6ನೇ ತರಗತಿಯಲ್ಲಿದ್ದಾಗ ನವ್ಯ ಸ್ಟೋರೀಸ್ ಎಂಬ ಮಕ್ಕಳ ಕಥಾ ಸಂಕಲನ ಇಂಗ್ಲಿಷ್ನಲ್ಲಿ ಪ್ರಕಟವಾಗಿದೆ. 2022ರಲ್ಲಿ The Magic Cave and Other Stories ಪ್ರಕಟವಾಗಿದೆ. ಮಕ್ಕಳ ಸಾಹಿತ್ಯ ರಚನೆಗೆ ಬೇಕಾದ ಮುಗ್ಧ ಮನಸ್ಥಿತಿ, ಆದರ್ಶಪ್ರಿಯತೆ ಮತ್ತು ಬೆರಗು ಕಲುಷಿತಗೊಳ್ಳದೆ ಮಾಯಾಗುಹೆ ಕಥಾ ಸಂಕಲನದ ಕಥೆಗಳಲ್ಲಿ ಉಳಿದು ಬಂದಿದೆ. ಜನಪದ ಕಥೆಗಳ ಹಾಗೂ ಪ್ರಾಣಿ ಪ್ರಪಂಚದ ಕಥನಗಳ ಜಾಡಿನಲ್ಲಿ ಇಲ್ಲಿನ ಕಥೆಗಳು ರಚಿತವಾಗಿವೆ ಅನಿಸಿದರೂ, ಮನುಷ್ಯನಲ್ಲಿ ನೆಲೆಗೊಂಡಿರುವ ಕ್ರೌರ್ಯ, ದುರಾಸೆ, ಅಪ್ರಾಮಾಣಿಕತೆ ಮುಂತಾದ ಅಪಸವ್ಯಗಳ ಎದುರಿಗೆ ಮಕ್ಕಳು ಬದುಕನ್ನು ಹೇಗೆ ರೂಪಿಸಿಕೊಳ್ಳಬೇಕು ಎನ್ನುವ ಮಾದರಿಯನ್ನು ಇಲ್ಲಿನ ಕಥೆಗಳು ನೀಡುತ್ತವೆ.